ಹನ್ನೆರಡು ಗಂಟೆವರೆಗೆ ಮಾತ್ರ ಪೂಜೆ.
ಹಾಂ
ಹನ್ನೆರಡು ಗಂಟೆ ನಂತರ ಸೂರ್ಯ ಪಶ್ಚಿಮಕ್ಕೆ ತಿರುಗಿದ ಮೇಲೆ ಮತ್ತೆ ಶನಿದೇವರು ಬೆನ್ನಿಡಿತಾನೆ.
ಮೇಡಮ್, ಹೇಗೆ ಅನ್ನಿಸ್ತು ದೇವಸ್ಥಾನಕ್ಕೆ ಬಂದು?
ತುಂಬಾ ಚೆನ್ನಾಗಿದೆ, ತುಂಬಾ ಕೂಲ್ ಆಗಿದೆ ಪ್ಲೇಸ್.
ಈಗ ಇಲ್ಲಿಯ ವಿಶೇಷ ಅಂದರೆ ಬೆಳಗ್ಗೆ ಒಂದು ಹತ್ತು ಗಂಟೆ ಒಳಗೆ ಆ ಕೊಳದಲ್ಲಿ ಸ್ನಾನ ಮಾಡಿದರೆ ಶನಿಯ ಬಾಧಕಗಳು ಪರಿಹಾರ ಆಗ್ತದೆ.
ಹ್ಞೂ.
ಹಾಗೆಯೇ ಅಲ್ಲಿ ತೀರ್ಥ ತಗೊಂಡೋಗಿ ಇಪ್ಪತ್ತೊಂದು ದಿನ ಓದುವ ಮಕ್ಕಳಿಗೆ ಕೊಟ್ಟರೆ ವಿದ್ಯೆ ಚೆನ್ನಾಗಿ ಹಿಡಿಯುತ್ತೆ.
ನಮಸ್ತೆ ಫ್ರೆಂಡ್ಸ್. ಆ ಉದ್ಭವ ಗಣಪತಿನ ನೋಡೋಕ್ಕೆ ಹೋದಾಗ ಆ ಸ್ವಾಮೀಜಿಯವರು ಹೇಳ್ತಾರೆ, ಕಮಂಡಲದಿಂದ ಒಂದು ಹನಿ ನೀರು ಭೂಮಿಗೆ ಬಿದ್ದು ಅಲ್ಲಿ ಒಂದು ಬ್ರಾಹ್ಮಿ ನದಿ ಉತ್ಪತ್ತಿ ಆಯಿತು ಅಂತ ಹೇಳ್ತಾರೆ. ಆ ಕಮಂಡಲ ಗಣಪತಿಯನ್ನು ನೋಡೋಕ್ಕೋಸ್ಕರ ಲಾಸ್ಟ್ ಟೈಮ್ ನಾನು ಹೋಗಿದ್ದೆ. ಆದರೆ ಅವತ್ತು ಪೂಜೆ ಸಿಗಲಿಲ್ಲ, ಮತ್ತು ಆ ಪೂಜೆ ಮಹಾಮಂಗಳಾರತಿ ಅದನ್ನೆಲ್ಲ ನೋಡೋಕ್ಕೆ ಸಾಧ್ಯ ಆಗಿಲ್ಲ. ಹಾಗೂ ಅಲ್ಲಿ ತೀರ್ಥ ಸ್ನಾನ ಮಾಡಬೇಕು ಅಂದರೆ ಹತ್ತು ಗಂಟೆ ಒಳಗಡೆನೇ ಬಂದು ತೀರ್ಥ ಸ್ನಾನ ಮಾಡಬೇಕಂತೆ, ಆಗ ಶನಿ ದೋಷ ನಿವಾರಣೆ ಆಗುತ್ತೆ ಅಂತಲೂ ಹೇಳಿದರು. ಮತ್ತು ಆ ಅರ್ಚಕರಿಗೆ ನಾನು ಫೋನ್ ನಂಬರ್ ಕೇಳಿದಾಗ ಅವ್ರೇನು ಹೇಳ್ತಾರೆ ಗೊತ್ತಾ? ಓಕೆ, ಇಲ್ಲಿ ಇನ್ಫಾರ್ಮೇಷನಿಗೆ ಯಾರಾದರೂ ನಂಬರ್ ಏನಾದರೂ ಕೇಳಿದ್ರೆ ನಂಬರ್ ಹಾಕ್ಬೋದಾ? ಬೇಡಲ್ಲ, ಬೇಡ, ನಂಬರ್ ಏನು ಬೇಡ, ಇಲ್ಲಿ ಅಡ್ರೆಸ್ ಹಾಕಿದ್ರೆ ಸಾಕು.
ಬೇಡ ಬೇಡ,
ಸರಿ ಸರ್, ಧನ್ಯವಾದಗಳು.
ನಂಬರ್ ಹಾಕಿ ನಾನು ಪೂಜೆ ಮಾಡೋದು ಬೇಡ.
<laughs> ಹೌದು, ಸರಿ ಸರ್.
ಹ್ಞೂ, ಒಂದು ಹಿಡ್ಕೊಳ್ಳೋದೇ ಒಂದು ಕೆಲಸ.
ಈ ಸರಿ ನಾನು ಬೇಗನೆ ಹೋಗಿದ್ದೆ, ಒಂದು ಸೆವೆನ್ ತರ್ಟಿ ಒಳಗಡೆನೆ ಹೋದರೆ ನಿಮಗೆ ಪೂಜೆ ಸಿಗುತ್ತೆ, ದೇವರ ಅಲಂಕಾರ.
ಈ ಸ್ಥಳದ ಮಹಿಮೆ ಹೇಳಬೇಕು ಅಂದರೆ, ಹಿಂದೆ ನಮಗೆಲ್ಲ ಏನು ಪಂಚಮಶನಿ ಸಾಡೆ ಶನಿ ಅಂತೆಲ್ಲ ಶುರುವಾಗ್ತದೋ ಶನಿಯ ಬಾಧೆ, ಹಾಗೆಯೇ ಕೈಲಾಸದಲ್ಲಿ ಪಾರ್ವತಿ ಅಮ್ಮನವರಿಗೂ ಸಹ ಈ ಶನೀಶ್ವರನ ಬಾಧೆ ಶುರುವಾಗ್ತದೆ. ಆಗ ದೇವತೆಗಳೆಲ್ಲ ಸೇರಿ ಅವಳಿಗೊಂದು ಸಲಹೆಯನ್ನು ಕೊಡ್ತಾರೆ. ಏನಂದರೆ, ನೀನು ಈ ಶನೀಶ್ವರನ ಬಾಧೆಯನ್ನು ಸಹಿಸೋದು ಭಾಳ ಕಷ್ಟ, ಆದ್ದರಿಂದ ನೀನು ಭೂಲೋಕಕ್ಕೆ ಹೋಗಿಬಿಟ್ಟು ಆ ಶನೀಶ್ವರನ ಕುರಿತು ತಪಸ್ಸು ಮಾಡಿ ಅವನಿಂದ ಒಂದು ವರ ತಗೊಂಬ, ಇಲ್ಲೇನಿದ್ದರೆ ಅವನು ಬಾಧಕಗಳನ್ನು ಸಹಿಸೋದು ಕಷ್ಟ ಆಗ್ತದೆ. ಅವಳು ಹಾಗೆ ಜಾಗ ಹುಡುಕ್ತಾ ಬರ್ತಾಳೆ. ಇಲ್ಲಿಂದ ಮುಂದೆ ಹೋಗಬೇಕು ಒಂದು ಹದಿನಾರು ಕಿಲೋಮೀಟ್ರು ಮೃಗವದೆ ಅಂತ ಒಂದು ಕ್ಷೇತ್ರ. ಮೃಗವದೆ ಅಂತ ಹೇಳಿದರೆ ರಾಮಾಯಣ ಕಾಲದಲ್ಲಿ ರಾಮ ಮಾರೀಚ ರಾಕ್ಷಸನನ್ನು ಸಂಹಾರ ಮಾಡಿದಂಥ ಸ್ಥಳ. ಅಲ್ಲಿ ತಪಸ್ಸು ಕೂರಕ್ಕೆ ಆಲೋಚನೆಯನ್ನು ಮಾಡ್ತಾಳೆ. ಹಾಗೆಯೇ ತಪಸ್ಸಿಗೆ ಯಾವುದೇ ರೀತಿಯ ವಿಘ್ನಗಳು ಬರಬಾರ್ದು, ಆದಷ್ಟು ಬೇಗ ಒಳ್ಳೆ ರೀತಿಯಿಂದ ಆಗಬೇಕು. ಅದಕ್ಕಾಗಿ ಒಂದು ಗಣಪತಿಗೆ ಪೂಜೆ ಮಾಡಬೇಕು, ಎಲ್ಲಿ ಮಾಡೋದು ಅಂತ ಆಲೋಚನೆ ಮಾಡ್ತಾಳೆ.
ಆಗ ಅವಳ ಜ್ಞಾನಕ್ಕೆ ಹೊಳೆಯುತ್ತೆ. ಹತ್ತಿರದಲ್ಲಿ ವಸಿಷ್ಠ ಮಹರ್ಷಿಗಳ ಆಶ್ರಮದೆ, ಅಲ್ಲಿಗೆ ಹೋಗುವುದು. ಅವಳು ಇಲ್ಲಿ ಬರ್ತಾಳೆ ಗಣಪತಿ ಪೂಜೆಗಾಗಿ. ಹಾಗೆ ಬಂದಾಗ ಆ ತಾಯಿಗೆ ಸ್ನಾನಕ್ಕೆ ಅನುಕೂಲ ಆಗಲಿ ಅಂತ ಹೇಳಿಬಿಟ್ಟು ಬ್ರಹ್ಮದೇವರು ಬಂದು ಅವ್ರ ಕೈಯಲ್ಲಿರೋ ಕಮಂಡಲದಿಂದ ಸ್ವಲ್ಪ ತೀರ್ಥ ಭೂಮಿ ಮೇಲೆ ಹಾಕ್ತಾರೆ. ಆಗ ಈ ನದಿ ಉಗಮ ಆಗ್ತದೆ. ಇದಕ್ಕೆ ಬ್ರಾಹ್ಮಿ ನದಿ ಅಂತ ಹೆಸರು. ಬ್ರಹ್ಮ ನಿರ್ಮಾಣ ಮಾಡಿಕೊಟ್ಟಿದ್ದು ಬ್ರಾಹ್ಮಿ ನದಿ ಅಂತ. ಈ ಬ್ರಹ್ಮನ ಕಮಂಡಲ ತೀರ್ಥದ ಬುಡದಲ್ಲಿದ್ದರಿಂದ ಈ ಗಣಪತಿಗೆ kamandala ganapathi ಅಂತ ಹೆಸರು ಬಂತು.
ಹ್ಞೂ
ತಾಯಿಯಲ್ಲಿ ಸ್ನಾನ ಮಾಡಿ ಗಣಪತಿಯನ್ನು ಪೂಜೆ ಮಾಡಿ ಅಲ್ಲಿ ಹೋಗಿ ತಪಸ್ಸು ಮಾಡಿ ಶನೀಶ್ವರನಿಂದ ವರ ತಗೊಂಡು ಕೈಲಾಸಕ್ಕೆ ಹೋಗ್ತಾರೆ. ಈಗ ಇಲ್ಲಿಯ ವಿಶೇಷ ಅಂದರೆ ಬೆಳಿಗ್ಗೆ ಒಂದು ಹತ್ತು ಗಂಟೆ ಒಳಗೆ ಆ ಕೊಳದಲ್ಲಿ ಸ್ನಾನ ಮಾಡಿದರೆ ಶನಿಯ ಬಾಧಕಗಳು ಪರಿಹಾರ ಆಗ್ತದೆ.
ಹ್ಞೂ
ಹಾಗೆಯೇ ಅಲ್ಲಿ ತೀರ್ಥ ತಗೊಂಡೋಗಿ ಇಪ್ಪತ್ತೊಂದು ದಿನ ಓದುವ ಮಕ್ಕಳಿಗೆ ಕೊಟ್ಟರೆ ವಿದ್ಯೆ ಚೆನ್ನಾಗಿ ಹಿಡಿಯುತ್ತೆ. ಇದೆರಡು ಇಲ್ಲಿದು ವಿಶೇಷ.
ಹ್ಞೂ
ಹನ್ನೆರಡು ಗಂಟೆವರೆಗೆ ಮಾತ್ರ ಪೂಜೆ.
ಹಾಂ
ಹನ್ನೆರಡು ಗಂಟೆ ನಂತರ ಸೂರ್ಯ ಪಶ್ಚಿಮಕ್ಕೆ ತಿರುಗಿದ ಮೇಲೆ ಮತ್ತೆ ಶನಿದೇವರು ಬೆನ್ನಿಡಿತಾನೆ.
ಹ್ಞೂ ಹಾಂ ಬರಲ್ಲ ಬರಲ್ಲ.
ಹಾಗಾಗಿ ಲೋಕಲ್ನವ್ರು ಯಾರು ಹನ್ನೆರಡು ಗಂಟೆ ನಂತರ ಬರಲ್ಲ. ಹ್ಞೂ
ಹನ್ನೆರಡು ಗಂಟೆ ನಂತರ ಇಲ್ಲಿ ಸ್ನಾನ ಮಾಡಿದ್ರೆ ಫಲ ಇಲ್ಲ.
ಅದೇನು ಫಲ ಇಲ್ಲ. ಸ್ನಾನ ಮಾಡ್ಬೋದು, ಆದರೆ ಫಲ ಏನಿರೋದಿಲ್ಲ.
ಹಾಂ ಹಾಂ ಫಲ ಇಲ್ಲ, ಬೆಳಿಗ್ಗೆ ಮಾತ್ರ.
ನೀವೇನಿದ್ರು ಬೆಳಿಗ್ಗೆ ಮುಂಚೆ ಸ್ನಾನ ಮಾಡಿ ಬಂದರೆ ಫಲ ಇರುತ್ತೆ.
ಸಂಕಷ್ಟಿ ದಿವಸ ಇಲ್ಲಿ ವಿಶೇಷ ರಾತ್ರಿ ಪೂಜೆ ಇರೋದಿಲ್ಲ.
ಸಂಕಷ್ಟ ದಿನ ರಾತ್ರಿ ಪೂಜೆ ಇರ್ತದೆ, ಉಳಿದಂತೆ ಯಾವತ್ತೂ ಇರೋದಿಲ್ಲ. ಹ್ಞೂ
ಹಾಗೂ ಆ ದೇವ್ರನ್ನ ಅಲಂಕಾರ ಮಾಡೋದು, ಮಹಾಮಂಗಳಾರತಿ ಎಲ್ಲ ಅದ್ಭುತವಾದ ದೃಶ್ಯ.
ದೇವಸ್ಥಾನ ಆ ದೇವಸ್ಥಾನ ಇದ್ದಲ್ಲೇ ಕೂತು ತಪಸ್ಸು ಮಾಡಿದ್ಲು.
ಹಾಂ ಹಾಂ ಅವರು ತಾಯಿನೇ ಅಲ್ವಾ, ಗಣಪತಿಯವರ ತಾಯಿ ಆದರು?
ಗಣಪತಿಗೆ ಅಂದರೆ ಗಣಪತಿ ಹುಟ್ಟಿ ಗಣಪತಿಯ ಶಿರಚ್ಛೇದ ಆದಮೇಲೆ ಎಲ್ಲ ದೇವರುಗಳು ಸೇರಿ ಅವನಿಗೊಂದು ವರ ಕೊಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಯಾರೇ ಬೇಕಾರಾಗಿರಲಿ, ನೀನು ಪೂಜೆಯನ್ನು ಮಾಡೋದಿಲ್ಲ, ಯಾರು ಏನೇ ಕೆಲಸ ಮಾಡಿರೋ ಅದಕ್ಕೊಂದು ವಿಘ್ನ ಇರಲಿ.
ಹಾಂ
ಹಾಗಾಗಿ ತಾಯಿ ಆದರೂ ಮಗನಲ್ಲಿ ವಿಘ್ನ ಪರಿಹಾರ ಮಾಡು ಅಂತ ಕೇಳ್ಕೊಂಡೇ ತಪಸ್ಸು ಮಾಡೋಕ್ಕಾಗಿ ಬಂದ.
ಹಾಂ ಹಾಂ ಹಾಂ.
रे रे ना ना आ री ना रे नु पिया को मना मानत नाही रे, पिया को मना मानत नाही रे, पिया को मना मानत नाही रे। बिनती करते मैं तो हार गई रे। बिनती करत मैं तो हार गई रे, पिया को मनानत नाही रे। रे बिनती करूं पैया परूं, बिनती करूं पैया परूं, जाओ तो वारी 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 रे। बिनती करत मैं तो हार गई रे, पिया को मनानत नाही रे, पिया को मना, पिया को मना, पिया को मना मानत नाही रे।
ಆಮೇಲೆ ಅಲ್ಲಿ ತೀರ್ಥ ಸ್ನಾನ ಮಾಡಿದ್ಮೇಲೆ ಅಲ್ಲಿಂದ ಬೇರೆ ದೇ ಬೇರೆ ದೇವಸ್ಥಾನಕ್ಕೂ ಸಹ ಭೇಟಿ ನೀಡಿದ್ದೆ. ಮೃಗವಧೆಗೂ ಅಲ್ಲಿಗೂ ಸಂಬಂಧ ಇದೆ. ಸೊ ಮುಂದಿನ ವೀಡಿಯೋದಲ್ಲಿ ನಾನು ಮೃಗವಧೆ ಬಗ್ಗೆ ತಿಳಿಸ್ತೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನೋಡಿ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನೀವು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇಲ್ಲಿ ಎಲ್ಲರೂ ಒಂದ್ಸರಿ ವಿಸಿಟ್ ಮಾಡಬೇಕಾಗಿರೋ ಒಂದು ಅದ್ಭುತವಾದ ಒಂದು ದೇವಸ್ಥಾನ. ಕಾಡೊಳಗಡೆ ಒಂದು ನ್ಯಾಚುರಲ್ ಆಗಿ ಬರ್ತಾ ಇರೋ ಒಂದು ಕಮಂಡಲ ತೀರ್ಥ. ಆ ಬ್ರಾಹ್ಮಿ ನದಿ ತುಂಗಾ ನದಿಗೆ ಹೋಗಿ ಸೇರಿಕೊಳ್ಳುತ್ತೆ. ಒಂದು ಅದ್ಭುತವಾದ ದೃಶ್ಯ. ನೀವೆಲ್ಲ ಒಮ್ಮೆ ವಿಸಿಟ್ ಮಾಡಿ. ಅದರ ಅಡ್ರೆಸ್ಸನ್ನು ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ, ನೀವು ಇಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಕಮಂಡಲ ಗಣಪತಿ ಅಂತ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ, ಆನ್ಲೈನಲ್ಲೂ ಅಡ್ರೆಸ್ ಎಲ್ಲ ಸಿಗುತ್ತೆ. ಕೊಪ್ಪದಲ್ಲಿ ಕಸವೆ ಅನ್ನೋ ಗ್ರಾಮ. Thank you. ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿ.